ಪ್ರತಿದಿನ ದೇವರ ವಾಕ್ಯ.
ಯೋಹಾನನು ಬರೆದಂಥ ಸುವಾರ್ತೆ 3ನೇ ಅಧ್ಯಾಯ 3ನೇ ವಾಕ್ಯ, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹೊಸದಾಗಿ ಹುಟ್ಟುವುದರ ಪ್ರಾಮುಖ್ಯತೆಯನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಮನುಷ್ಯನು ಪಾಪ ಮಾಡಿ ದೇವರ ಮಹಿಮೆಯನ್ನ ಕಳೆದುಕೊಂಡು ದೇವರಿಗೆ ವೈರಿಯಾಗಿ ಬದಲಾಗಿ ಬಿಟ್ಟ. ಆದರೆ ದೇವರಾದರೂ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಬಲಿಯಾಗುವುದಕ್ಕೆ ಕೊಟ್ಟು ಅದರ ಮೂಲಕವಾಗಿ ನಾವು ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಬದಲಾಗುವಂತ ಮಾರ್ಗವನ್ನು ಏರ್ಪಡಿಸಿಕೊಟ್ಟಿದ್ದಾರೆ. ಆ ಮಾರ್ಗದಲ್ಲಿ ನಾವು ಹೋಗಬೇಕು ಅಂದರೆ ನಮ್ಮ ಹಳೆಯ ಜೀವಿತವೆಲ್ಲ ನೀಗಿ ಹೋಗಿ ನಾವು ಹೊಸದಾಗಿ ಹುಟ್ಟಬೇಕು. ಅದಕ್ಕೋಸ್ಕರವೇ ದೇವರು ದೀಕ್ಷಾ ಸ್ನಾನವನ್ನು ಏರ್ಪಡಿಸಿರುವಂಥದ್ದು. ನೀರಿನ ಮೂಲಕವಾಗಿ ತೆಗೆದುಕೊಳ್ಳುವಂತಹ ದೀಕ್ಷಾ ಸ್ನಾನ ಮತ್ತು ಆತ್ಮನಿಂದ ಉಂಟಾಗುವಂತಹ ದೀಕ್ಷಾ ಸ್ನಾನ, ಇದೆರಡನ್ನೂ ಹೊಂದಿಕೊಂಡವರೇ ಪರಲೋಕ ರಾಜ್ಯಕ್ಕೆ ಸೇರುವುದಕ್ಕೆ ಸಾಧ್ಯ ಎಂಬುದಾಗಿ ಯೇಸು ಕ್ರಿಸ್ತನು ಸ್ಪಷ್ಟವಾಗಿ ಹೇಳಿರುವುದನ್ನು ಮುಂದಿನ ವಾಕ್ಯಗಳಲ್ಲಿ ನಾವು ನೋಡಬಹುದಾಗಿದೆ. ಅಂದರೆ ಯೇಸು ಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಸ್ವೀಕರಿಸಿಕೊಂಡು ಆತನನ್ನು ದೇವರೆಂಬುದಾಗಿ ನಂಬಿ ನೀರಿನ ಮೂಲಕವಾಗಿ ತೆಗೆದುಕೊಳ್ಳುವಂತಹ ದೀಕ್ಷಾ ಸ್ನಾನವು ಆತನು ನಮಗೋಸ್ಕರ ನೇಮಿಸಿರುವಂತಹ ಪರಲೋಕ ಮಾರ್ಗದಲ್ಲಿ ನಡೆಯುವುದಕ್ಕೆ ಪ್ರಾರಂಭಿಸುವಂತ ಒಂದು ಹಂತವಾಗಿದೆ. ಅದರ ನಂತರ ನಾವು ಆ ಮಾರ್ಗದಲ್ಲಿ ಮುನ್ನಡೆಯಬೇಕು ಅಂದರೆ ಪವಿತ್ರಾತ್ಮನ ಅಭಿಷೇಕ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದ್ದರಿಂದ ನೀರಿನಿಂದಲೂ ಆತ್ಮನಿಂದಲೂ ನಾವು ಅಭಿಷೇಕವನ್ನ ಹೊಂದುವಾಗಲೇ ರಕ್ಷಣೆ ಮಾರ್ಗದಲ್ಲಿ ಮುನ್ನಡೆದು ನಮಗೋಸ್ಕರ ನೇಮಕವಾಗಿರುವಂತ ಆ ಪರಲೋಕದ ಜೀವಿತವನ್ನ, ಶಾಶ್ವತವಾದಂಥ ಭಾಗ್ಯವನ್ನ ಹೊಂದುವುದಕ್ಕೆ ಸಾಧ್ಯ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮನ್ನು ನೀವು ಪರಿಶೋಧಿಸಿಕೊಳ್ಳಿ. ನೀವು ಹಳೆಯ ಜೀವಿತವನ್ನೇ ಜೀವಿಸುತ್ತಾ ಇದ್ದೀರಾ, ಇಲ್ಲ ಹೊಸದಾಗಿ ಹುಟ್ಟಿದವರಾಗಿ ಹಳೆಯ ಸ್ವಭಾವಗಳನ್ನ, ಹಳೆಯ ಪಾಪಗಳನ್ನ, ಹಿಂದಟ್ಟಿ ಬರುವಂತಹ ಕಾರ್ಯಗಳನ್ನ, ಸೈತಾನನ ಕ್ರಿಯೆಗಳನ್ನ ಜಯಿಸಿದವರಾಗಿ ಹೊಸದಾಗಿ ಹುಟ್ಟಿದಂಥ ಅನುಭವದಲ್ಲಿ, ನೀರಿನಲ್ಲಿಯೂ ಆತ್ಮದಲ್ಲಿಯೂ ಹುಟ್ಟುವಂತ ಅನುಭವದಲ್ಲಿ ದೇವರ ಮಾರ್ಗದಲ್ಲಿ ನಡೆಯುತ್ತಾ ಇದ್ದೀರಾ ಎಂಬುದಾಗಿ ಶೋಧಿಸಿಕೊಂಡು, ಒಂದು ವೇಳೆ ಇನ್ನೂ ಕೂಡ ನಿಮಗೆ ಈ ಅನುಭವಗಳು ಇಲ್ಲದೆ ಇರುವುದಾದರೆ ಈ ದಿವಸ ಅದಕ್ಕೋಸ್ಕರ ಸಮರ್ಪಿಸಿ ಅದನ್ನು ಹೊಂದುವುದಕ್ಕಾಗಿ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡಿ. ನಿಮ್ಮ ಈ ತೀರ್ಮಾನವು ನಿಮ್ಮ ಭವಿಷ್ಯತ್ ಕಾಲಗಳನ್ನು, ನಿಮ್ಮ ಜೀವಿತದಲ್ಲಿರುವಂತಹ ಉದ್ದೇಶಗಳನ್ನು ಅಷ್ಟೇ ಯಾಕೆ, ನೀವು ಶಾಶ್ವತವಾಗಿ ಯುಗ ಯುಗಾಂತರಗಳಲ್ಲಿಯೂ ಜೀವಿತವನ್ನು ಕಳೆಯುವಂತ ಪರಲೋಕ ರಾಜ್ಯವನ್ನ ನಿರ್ಧರಿಸುವಂಥದ್ದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಸಮಯವನ್ನ ವಿಳಂಬ ಮಾಡದೆ ದೇವರ ಆಜ್ಞೆಗಳನ್ನು, ಆಗ್ರಹಗಳನ್ನು ಅಲ್ಲಗಳೆಯದೆ ಆತನು ಹೇಳುವಂತ ಮಾತುಗಳಿಗೆ ನಿಮ್ಮನ್ನ ಪೂರ್ಣವಾಗಿ ಒಪ್ಪಿಸಿಕೊಟ್ಟು, ದೇವರೇ, ನಾನು ಹೊಸದಾಗಿ ಹುಟ್ಟಬೇಕು, ನನ್ನ ಜೀವಿತವು ಹೊಸದಾಗಬೇಕು, ನೂತನ ಪಡಿಸು ಎಂಬುದಾಗಿ ದೇವರಲ್ಲಿ ಸಮರ್ಪಿಸುವುದಾದರೆ ನಿಶ್ಚಯವಾದಂಥ ಬದಲಾವಣೆಗಳನ್ನು, ಆಶೀರ್ವಾದಗಳನ್ನು ಹೊಂದುತ್ತೀರಾ. ಕರ್ತನು ನಿಮ್ಮ ಸಂಗಡ ಇದ್ದು ನಿಮ್ಮ ಜೀವಿತವನ್ನು ಜಯದಲ್ಲಿ ಮುನ್ನಡೆಸುತ್ತಾ ಪ್ರತಿ ದಿನವೂ ಜಯಗಳನ್ನು ಕಾಣುತ್ತಾ ರಕ್ಷಣಾ ಮಾರ್ಗದಲ್ಲಿ ಮುನ್ನಡೆಯುವಂತೆ ವಿಶೇಷವಾಗಿ ಮಾನಿಸುತ್ತಾರೆ. ಆ ರೀತಿಯಾಗಿ ನಮ್ಮ ಸಂಗಡ ಇದ್ದು ನಮ್ಮನ್ನು ಆಶೀರ್ವದಿಸುವಂತಹ ದೇವರಿಗೆ ವಿಧೇಯರಾಗಿ ಸಮರ್ಪಣೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ಸ್ಪಷ್ಟವಾಗಿ ಹೇಳಿರುವಂತೆ ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ನೀರಿನಿಂದಲೂ ಆತ್ಮನಿಂದಲೂ ಅಪ್ಪ ಹುಟ್ಟಿದವರು ಮಾತ್ರವೇ ಪರಲೋಕ ರಾಜ್ಯದ ಬಾಧ್ಯಸ್ಥರಾಗಿ ಬದಲಾಗುತ್ತಾರೆಂಬುದಾಗಿ ನೀನು ತಿಳಿಸಿರುವಂತೆ ಕರ್ತನೆ, ಈ ದಿವಸಗಳಲ್ಲಿ ಯಾರ್ಯಾರು ಇನ್ನೂ ಕೂಡ ಈ ಒಂದು ಅನುಭವಕ್ಕೆ ಬಂದಿಲ್ಲವೋ, ಇನ್ನೂ ಕೂಡ ಹೊಸದಾಗಿ ಹುಟ್ಟಿಲ್ಲವೋ, ಇನ್ನೂ ಕೂಡ ನಿನ್ನ ನಿಯಮಗಳಿಗೆ, ನಿನ್ನ ಆಜ್ಞೆಗಳಿಗೆ ವಿಧೇಯರಾಗಿಲ್ಲವೋ, ಅದಕ್ಕೆ ಅಪ್ಪ ಸಮರ್ಪಿಸಿ ಒಪ್ಪಿಸಿ ಕೊಡುವುದಕ್ಕೆ ನೀನು ಸಹಾಯ ಮಾಡು. ಇಂದು ತೆಗೆದುಕೊಂಡಿರುವಂತಹ ಈ ತೀರ್ಮಾನದಲ್ಲಿ ದೃಢವಾಗಿ ನಿಂತು ನೀರಿನ ಮೂಲಕ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದಕ್ಕೂ ಪವಿತ್ರಾತ್ಮನ ಅಭಿಷೇಕಕ್ಕೋಸ್ಕರ ಕಾದಿದ್ದು ಹೊಂದಿ ಜಯದಲ್ಲಿ ಜೀವಿತವನ್ನು ನಡೆಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ರಕ್ಷಣಾ ಮಾರ್ಗದಲ್ಲಿ ಅಪ್ಪ ನಿನ್ನ ಹೆಜ್ಜೆ ಜಾಡುಗಳಲ್ಲಿ ಮುನ್ನಡೆಯುವಂತ ವಿಶೇಷ ಕೃಪೆಗಳನ್ನು ಅನುಗ್ರಹಿಸು ರಾಜ. ಆಶೀರ್ವದಿಸಿ ಸಹಾಯ ಮಾಡು ಕರ್ತನೆ. ನಿನ್ನ ಬಲವು ಪೂರ್ಣ ಸಾಧಕವಾಗಲಿ. ಎಲ್ಲ ಕೊರತೆಗಳನ್ನು, ಬಲಹೀನತೆಗಳನ್ನು ನೀಗಿಸಿ ಆಶೀರ್ವದಿಸಿ ಮಹಿಮೆಯಲ್ಲಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.